ಸ್ನೇಹಿತರೆ, ಶ್ರೌತ ಸ್ಮಾರ್ತ ವೈಣಿಕ ವಿದ್ವಾಂಸ ಮನೆತನದ ತಿಮ್ಮಣ್ಣ ಭಟ್ಟ ಗೋಪಿಕಾಂಬ ಇವರಿಗೆ ತಿರುಪತಿ ವೆಂಕಟೇಶ್ವರನವರ ಪ್ರಸಾದ ಎಂಬಂತೆ ಕಲಿಯುಗದ ಪ್ರತ್ಯಕ್ಷ ದೈವವಾದ ರಾಘವೇಂದ್ರರು ಜನಿಸಿದರು. ಇವರ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಮೊದಲು ವೇದ ಪಂಡಿತರಾದ ಅಕ್ಕನ ಗಂಡ ಭಾವನಲ್ಲಿ ಆರಂಭಿಕ ವೇದಾಧ್ಯಯನವನ್ನು ಮಾಡಿ ನಂತರ ಸುಧೀಂದ್ರ ತೀರ್ಥರಲ್ಲಿ ಬಂದು ಸೇರಿದರು. ವೆಂಕಟನಾಥರ ವಿದ್ಯಾರ್ಥಿ ಜೀವನದಲ್ಲಿ ದೈವಿಕ ಕಳೆ ಇರುವುದನ್ನು ಮೊದಲು ಗಮನಿಸಿದವರೇ ಜಮೀನ್ದಾರರಾದ ಭೀಮರಾಯರು. ವೆಂಕಟನಾಥರನ್ನು ಮಾತನಾಡಿಸಿ ತಮ್ಮ ಮನೆಯ ಸಮಾರಾಧನೆಗೆ ಕರೆದರು. ಹೀಗೆ ಸಮಾರಾಧನೆಗೆ ಹೋದಾಗ ಇವರ ಬಗ್ಗೆ ಗೊತ್ತಿಲ್ಲದವರು ಯಾರೋ ಕೆಲವರು ವೆಂಕಟನಾಥರ ಹತ್ತಿರ ಗಂಧ ತೀಯಲು ಹೇಳಿದರು. ಅಲ್ಪ ಸ್ವಲ್ಪ ಗಂಧವಲ್ಲ, ಒಂದು ಸಣ್ಣ ತೆಂಗಿನಕಾಯಿ ಗಾತ್ರದಷ್ಟು. ವೆಂಕಟನಾಥರು ಗಂಧವನ್ನು ತೀಯುವಾಗ ಅಗ್ನಿಸೂತ್ರವನ್ನು ಹೇಳುತ್ತಾ ಗಂಧ ತೀದರು. ಊಟಕ್ಕೆ ಕುಳಿತ ಬ್ರಾಹ್ಮಣರು ಅದನ್ನು ಲೇಪಿಸಿಕೊಂಡ ಸ್ವಲ್ಪ ಹೊತ್ತಿಗೆ ಅವರ ಮೈಕೈಯೆಲ್ಲ ಉರಿಯತೊಡಗಿತು. ಈ ವಿಷಯವನ್ನು ಕೇಳಿ ಮನೆಯ ಯಜಮಾನ ಭೀಮರಾಯರು ಏನು ಅಚಾತುರ್ಯ ಆಗಿದೆ ಎಂದು ವಿಚಾರಿಸಿ ತಿಳಿದರು. ಅವರಿಗೆ ತಕ್ಷಣ ಅರಿವಾಗಿ ವೆಂಕಟನಾಥರಲ್ಲಿ ಕ್ಷಮೆ ಕೇಳಿದರು. ವೆಂಕಟನಾಥರು ನನ್ನಿಂದಲೇ ತಪ್ಪಾಯ್ತು, ಕ್ಷಮಿಸಿ ಎಂದು ಕೇಳಿ ತಕ್ಷಣ ವರುಣ ಸೂತ್ರವನ್ನು ಹೇಳಿದರು. ಆನಂತರ ಉರಿ ಕಡಿಮೆಯಾಯಿತು. ಈ ಸುದ್ದಿ ಎಲ್ಲ ಕಡೆ ಹರಡಿ ಗುರುಗಳಾದ ಸುಧೀಂದ್ರ ತೀರ್ಥರ ಕಿವಿಗೆ ತಲುಪಿತು. ಮಠಕ್ಕೆ ಬಂದ ಮೇಲೆ ವೆಂಕಟನಾಥ, ನಿನ್ನ ಮಂತ್ರಶಕ್ತಿಯ ಮೂಲಕ ಸಮಾಜಕ್ಕೆ ವೇದಶಕ್ತಿಯ ಪರಿಚಯ ಮಾಡಿಸಿದೆ. ಈ ಮೂಲಕ ಮಠಕ್ಕೆ ಗುರುಗಳಿಗೆ ಗುರುದಕ್ಷಿಣೆ ಸಲ್ಲಿಸಿರುವೆ. ಇನ್ನು ಮುಂದೆ ಪಿತೃಋಣ ತೀರಿಸಬೇಕು. ಅದಕ್ಕಾಗಿ ಗೃಹಸ್ಥಾಶ್ರಮ ಸ್ವೀಕರಿಸು ಎಂದು ಊರಿಗೆ ಕಳುಹಿಸಿದರು. ಗುರುಗಳ ಆದೇಶದಂತೆ ಊರಿಗೆ ಬಂದು ಅಣ್ಣ ಅತ್ತಿಗೆ ತೋರಿಸಿದ ಹುಡುಗಿ ಸರಸ್ವತಿಯನ್ನು ವಿವಾಹವಾದರು. ಕೆಲವೇ ದಿನಗಳಲ್ಲಿ ಮಗ ಲಕ್ಷ್ಮೀನಾರಾಯಣ ಜನಿಸಿದ. ಜೀವನ ಸರಾಗವಾಗಿ ಸಾಗುತ್ತಿತ್ತು. ಒಮ್ಮೆ ಶಿಷ್ಯರೊಡನೆ ಮಠಕ್ಕೆ ಹೊರಟಿದ್ದರು. ದಾರಿ ಮಧ್ಯದಲ್ಲಿ ವಿಲಕ್ಷಣ ವಿಕಾರ ಹಾಗೂ ವಿಚಿತ್ರವಾಗಿದ್ದ ಮಹಿಳೆ ಎದುರಾದಳು. ಅವಳ ಅಕರಾಳ ರೂಪ ನೋಡಿ ಹೆದರಿದ ಉಳಿದವರೆಲ್ಲ ಹಿಂದೆ ಸರಿದರು. ಇದರಿಂದಾಗಿ ವೆಂಕಟನಾಥರ ಬದುಕಿನ ಜೀವನದ ಗತಿಯೇ ಬದಲಾಯಿತು. ಆ ದರಿದ್ರ ದೇವತೆ ವೆಂಕಟನಾಥರ ಎದುರಿಗೆ ಬಂದಳು. ಎಂದಿನಿಂದಲೋ ಪರಿಚಯವಿದ್ದವರಂತೆ ಪರಸ್ಪರರು ನೋಡಿ ನಕ್ಕರು. ಆಕೆ ಹೇಳಿದಳು, ನಿನ್ನ ಪೂರ್ವ ಕರ್ಮಾನುಕನುಸಾರವಾಗಿ ನಾನು ನಿನ್ನನ್ನು ಆಶ್ರಯಿಸಲು ಬಂದಿರುವೆ. ಇದು ಅನಿವಾರ್ಯವಾಗಿದೆ. ಏಕಾಏಕಿ ಬಂದು ಸೇರಬಹುದಿತ್ತು. ಆದರೆ ನೀನು ಸಾಮಾನ್ಯ ಮಾನವನಲ್ಲ. ಆದುದರಿಂದ ನಿನ್ನ ಅನುಮತಿ ಕೇಳುತ್ತಿರುವೆ ಎಂದಳು.
ಆಗ ವೆಂಕಟನಾಥರು, ಸರಿ, ನಿನ್ನ ಮಾತು ಸರಿಯಾಗಿದೆ. ಪ್ರಾರಬ್ಧ ಕರ್ಮಗಳಿಗೆ ಯಾರೂ ಹೊರತಾಗಿಲ್ಲ. ನನ್ನ ಆಶ್ರಯಿಸಬಹುದು. ಆದರೆ ನನ್ನ ಎರಡು ಪ್ರಶ್ನೆಗಳಿಗೆ ಉತ್ತರ ಬೇಕು. ಅದು, ನೀನು ಎಷ್ಟು ಕಾಲ ನನ್ನನ್ನು ಆಶ್ರಯಿಸಿರುವೆ? ದಾರಿದ್ರ್ಯವನ್ನು ಎಷ್ಟು ದಿನ ಅನುಭವಿಸಬೇಕು ತಿಳಿಸು ಎಂದರು. ಅದಕ್ಕೆ ದರಿದ್ರ ದೇವತೆ, ವೆಂಕಟನಾಥ, ಆ ದಿನ ಬರುತ್ತದೆ. ಹೇಗೆಂದರೆ ನಿನ್ನ ಪತ್ನಿ ಗುರುಗಳ ಬಳಿ ಹೋಗೋಣ ಎನ್ನುತ್ತಾಳೆ. ಅದೇ ದಿನ ನಿನ್ನನ್ನು ಬಿಟ್ಟು ಹೋಗುತ್ತೇನೆ. ಅಲ್ಲಿಯವರೆಗೂ ನಿನ್ನನ್ನು ಆಶ್ರಯಿಸಿರುವೆ. ಆದರೆ ಒಂದು ಮಾತು ನೆನಪಿರಲಿ, ನಿನ್ನ ಹೆಂಡತಿಗೆ ಮೊದಲೇ ಈ ವಿಷಯವನ್ನು ಯಾವುದೇ ಸಂದರ್ಭದಲ್ಲೂ ಎಂತಹ ಕಷ್ಟವೇ ಬಂದರೂ ಹೇಳಬಾರದು. ಇದನ್ನು ವೆಂಕಟನಾಥರು ಒಪ್ಪಿ ದರಿದ್ರ ದೇವತೆಯನ್ನು ಸಂತೋಷದಿಂದಲೇ ಆಹ್ವಾನಿಸುತ್ತಾರೆ. ಯಾವಾಗ ದರಿದ್ರ ದೇವತೆ ಅವರನ್ನು ವಕ್ಕರಿಸಿದಳೋ ಆ ಕ್ಷಣದಿಂದಲೇ ಕಷ್ಟ ಶುರುವಾಯಿತು. ಸಾಮಾನ್ಯ ಮನುಷ್ಯರಾರೂ ಸಹಿಸಿಕೊಳ್ಳಲಾಗದ ದಟ್ಟ ದಾರಿದ್ರ ಅವರನ್ನು ಆವರಿಸಿತು. ಎರಡೇ ದಿನದೊಳಗೆ ಮನೆಯನ್ನು ಗುಡಿಸಿ ಗುಂಡಾಂತರ ಮಾಡಿದಂತೆ ಎಲ್ಲವೂ ಕಳ್ಳತನವಾಯಿತು. ಮಳೆಗಾಳಿಗೆ ಮನೆಯ ಹೆಂಚು ಹಾರಿತು, ಒಳಗೆ ನೀರು ಸೋರಿತು. ಬಟ್ಟೆಗಳಿಗೂ ದರಿದ್ರ ಬಂದಂತೆ ತನ್ನಿಂದ ತಾನೇ ಅಲ್ಲಲ್ಲೇ ಹರಿದು ಮಾಸಿತು. ಮಗುವಿಗೆ ಒಂದು ಲೋಟ ಹಾಲು ಕೊಡಲು ಇಲ್ಲವಾಗಿ ಗಂಜಿಗೂ ಪರದಾಡುವಂತಾಯಿತು. ಇದ್ದ ಆಹಾರ ಪದಾರ್ಥಗಳೆಲ್ಲ ಮುಗಿದು ಹಿಟ್ಟಿಗೂ ತತ್ವಾರ ಬಂದಿತು. ನಿತ್ಯವೂ ಏಕಾದಶಿ ಎಂಬಂತಾಯಿತು. ಸಂಭ್ರಮ ಕಾಲದಲ್ಲಿ ಇದ್ದ ಬಂಧು ಬಳಗದವರು ಬಡತನದ ಸೂಚನೆ ಬರುತ್ತಿದ್ದಂತೆ ವೆಂಕಟನಾಥರ ಮನೆಯಿಂದ ಒಬ್ಬೊಬ್ಬರೇ ಜಾಗ ಖಾಲಿ ಮಾಡಿದರು. ದರಿದ್ರ ದೇವತೆಯಂತೂ ಅವರ ಮನೆಯಲ್ಲಿ ಬಹಳ ಸಂತೋಷದಿಂದ ವಾಸ್ತವ್ಯ ಹೂಡಿದ್ದಳು. ಒಂದಷ್ಟು ಕಾಸು ಸಂಪಾದಿಸಬೇಕೆಂದು ಕೆಲವು ಮಕ್ಕಳಿಗೆ ವೇದ ಪಾಠವನ್ನು ಹೇಳಿಕೊಡುತ್ತಿದ್ದರು. ಆದರೆ ಇದ್ದಕ್ಕಿದ್ದಂತೆ ಯಾರೂ ಬರಲಿಲ್ಲ. ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ವೆಂಕಟನಾಥರು ತಮ್ಮ ನಿತ್ಯ ಕರ್ಮಗಳನ್ನು ಎಂದಿನಂತೆ ಸಂತೋಷದಿಂದ ಮಾಡುತ್ತಿದ್ದರು. ಪತ್ನಿ ಸರಸ್ವತಿಯಂತೂ ಬಡತನದ ವಿರುದ್ಧವಾಗಿ ಒಂದು ಶಬ್ದವೂ ಎತ್ತಲಿಲ್ಲ. ಒಂದು ರಾತ್ರಿ ಸರಸ್ವತಿಯವರ ಕನಸಿನಲ್ಲಿ ವೆಂಕಟನಾಥರ ಗುರುಗಳಿಗೆ ಗುರುವಾದ ವಿಜಯೇಂದ್ರ ತೀರ್ಥರು ಕಾಣಿಸಿ, ತಾಯಿ, ನಿನ್ನ ಪತಿ ಮಹಾಮಹಿಮರು, ಈ ರೀತಿ ಕಷ್ಟ ಅನುಭವಿಸುವುದು ಜಗತ್ತಿಗೆ ಒಳ್ಳೆಯದಲ್ಲ. ನೀನು ನಿನ್ನ ಪತಿಗೆ ಗುರುಗಳ ಬಳಿಗೆ ಹೋಗೋಣ ಎಂದು ಹೇಳು, ಆಗ ಈ ಕಷ್ಟಗಳಿಗೆಲ್ಲ ಮುಕ್ತಿ ಸಿಗುತ್ತದೆ ಎಂದಂತಾಯಿತು. ರಾತ್ರಿ ಕಳೆದು ಬೆಳಗಾದ ಮೇಲೆ ವೆಂಕಟನಾಥರ ಬಳಿ ಬಂದ ಸರಸ್ವತಿ, ವೇದ ಪಾರಂಗತರಾದ ನೀವು ಇನ್ನೆಷ್ಟು ದಿನ ಈ ಕಷ್ಟ ಇಟ್ಟುಕೊಳ್ಳುವಿರಿ? ಇದಕ್ಕೊಂದು ಪರಿಹಾರ ಹುಡುಕಬಹುದಲ್ಲ, ಯಾಕೆ ಹಾಗೆ ಇರುವಿರಿ ಎಂದಳು. ಆಗ ವೆಂಕಟನಾಥರು, ಅವರವರ ಕರ್ಮಫಲ ಅವರವರೇ ಅನುಭವಿಸಬೇಕು, ಅದನ್ನು ಬಾಕಿ ಉಳಿಸಬಾರದು. ಇದು ನಮ್ಮ ಕರ್ಮಫಲ, ವಿಧಿಯಿಲ್ಲ, ಅನುಭವಿಸಲೇಬೇಕು ಎಂದರು.
ಆಗ ಸರಸ್ವತಿ ಹೇಳಿದರು, ಹಾಗಾದರೆ ನಿಮ್ಮ ಗುರುಗಳ ಬಳಿ ಹೋಗಿ ಪರಿಹಾರ ಕೇಳೋಣ ಎಂದರು. ವೆಂಕಟನಾಥರಿಗೆ ಆಶ್ಚರ್ಯವಾಯಿತು. ಹಿಂದೆ ದರಿದ್ರ ದೇವತೆ ಹೇಳಿದ ಮಾತು ನೆನಪಾಯಿತು. ಈ ಯೋಜನೆ ನಿನಗೆ ಹೇಗೆ ಬಂದಿತು ಎಂದು ಪತ್ನಿಯನ್ನು ಕೇಳಿದರು. ಆಕೆ ಏನೋ ಹಾಗೆ ಬಂದಿತು ಅಷ್ಟೇ, ನಿಮ್ಮ ಗುರುಗಳ ದರ್ಶನ ಒಮ್ಮೆ ಮಾಡಿ ಬರೋಣ ಎಂದು ಒತ್ತಾಯಿಸಿದಳು. ಇದೇ ಸಮಯಕ್ಕಾಗಿ ಕಾದವರಂತೆ ವೆಂಕಟನಾಥರು, ಗುರುಗಳನ್ನು ಕಾಣಬೇಕೆಂಬ ತವಕ ನನಗೂ ಇದೆ. ಆದರೆ ಮುಂದೆ ಏನಾದರೂ ಕಷ್ಟಗಳು ಎದುರಾದರೆ ನೀನು ಏನು ಹೇಳಬಾರದು, ಮಾನಸಿಕವಾಗಿ ತಯಾರಿರಬೇಕು ಎಂದು ಸೂಕ್ಷ್ಮವಾಗಿ ಹೇಳಿದರು. ಅದಕ್ಕೆ ಸರಸ್ವತಿಯು, ಈಗ ಅನುಭವಿಸುತ್ತಿರುವ ಕಷ್ಟಕ್ಕಿಂತ ಹೆಚ್ಚಿನ ಕಷ್ಟ ಖಂಡಿತ ಬರಲಾರದು. ಏನೇ ಆಗಲಿ ಗುರುಗಳ ಬಳಿ ಒಮ್ಮೆ ಹೋಗಿ ಬರೋಣ ಎಂದು ಹೊರಟರು. ಮಠಕ್ಕೆ ಬಂದು ಗುರುಗಳ ದರ್ಶನ ಮಾತ್ರದಿಂದಲೇ ಅವರ ಕಷ್ಟಗಳೆಲ್ಲ ಕರಗಿ ಹೋಯಿತು. ದರಿದ್ರ ದೇವತೆ ಅವರನ್ನು ಬಿಟ್ಟು ಓಡಿ ಹೋದಳು. ದಿನ ಕಳೆದಂತೆ ಅವರ ಪರಿಸ್ಥಿತಿ ಸುಧಾರಿಸಿತು. ದಿನವೂ ಮಠದಲ್ಲಿ ಪ್ರವಚನ ಮಾಡುತ್ತಿದ್ದರು. ಹಾಗೆ ಗುರುಗಳು ಹೋದ ಕಡೆಗೆಲ್ಲ ವೆಂಕಟನಾಥರು ಸಂಚಾರದಲ್ಲಿ, ಅರಮನೆ ಸಭೆಯಲ್ಲಿ ವೇದ ಪಾರಂಗತವಾದಿಗಳ ಜೊತೆ ಸಂವಾದ ಮಾಡುತ್ತಿದ್ದರು. ಸಂವಾದದಲ್ಲಿ ವೆಂಕಟನಾಥರೇ ಜಯಶಾಲಿಗಳಾಗಿ ಮಠಕ್ಕೆ ಕೀರ್ತಿ ಪ್ರತಿಷ್ಠೆ ತಂದುಕೊಟ್ಟರು. ಮಠದ ಗುರುಗಳಿಂದ ರಾಜರಿಂದ ಬಿರುದನ್ನು ಸಹ ಪಡೆದರು. ಕಾಲ ಸರಿಯಿತು. ಮುಂದೆ ಗುರುಗಳಾದ ಸುಧೀಂದ್ರ ತೀರ್ಥರ ಕನಸಿನಲ್ಲಿ ಸಾಕ್ಷಾತ್ ಶ್ರೀರಾಮನೇ ಕಾಣಿಸಿಕೊಂಡು, ನಿನ್ನ ಶಿಷ್ಯನಾದ ವೆಂಕಟನಾಥನಿಂದ ನನ್ನ ಮೂಲರಾಮನ ರೂಪಕ್ಕೆ ಆರಾಧನೆ ಮಾಡಿಸಿಕೊಳ್ಳಬೇಕು, ಇದು ನನ್ನ ಇಚ್ಛೆ. ಈ ಪರಂಪರೆಯ ಮುಂದಿನ ವಾರಸುದಾರ ವೆಂಕಟನಾಥನೇ ಆಗಲಿ ಎಂಬ ಸಂದೇಶವನ್ನು ಶ್ರೀರಾಮಚಂದ್ರನೇ ಕೊಟ್ಟನು. ಈ ಸಂದೇಶವನ್ನು ವೆಂಕಟನಾಥರಿಗೆ ತಿಳಿಸಿದಾಗ ಅವರು ಸಾಧ್ಯವಿಲ್ಲ ಎಂದು ನಡೆದೇ ಬಿಟ್ಟರು. ಅಂದು ರಾತ್ರಿ ಕನಸಿನಲ್ಲಿ ವಿದ್ಯಾಧಿದೇವತೆ ಸರಸ್ವತೀ ದೇವಿಯು ಕಾಣಿಸಿಕೊಂಡು, ವೆಂಕಟನಾಥ, ನಿನ್ನ ಅವತಾರ ಆಗಿರುವುದು ಮಧ್ವಾಚಾರ್ಯರ ತತ್ವ ಪ್ರಚಾರಕ್ಕಾಗಿ. ಸಂಸಾರ ಬಂಧನವನ್ನು ತೊರೆದು ಯತಿಯಾಗು. ನಾನು ನಿನ್ನ ನಾಲಿಗೆಯಲ್ಲಿ ಕುಳಿತು ನಾಟ್ಯವಾಡುವೆ ಎಂದು ದೇವಿ ಸರಸ್ವತಿಯು ಹೇಳುತ್ತಾಳೆ. ಕನಸಿನಿಂದಾಗಿ ಅವರ ನಿರ್ಧಾರದ ದಾರಿ ಖಚಿತವಾಯಿತು. ಎಚ್ಚರವಾದ ನಂತರ ವೆಂಕಟನಾಥರು ತಮಗಿದ್ದ ಜವಾಬ್ದಾರಿಗಳನ್ನೆಲ್ಲ ಒಂದೊಂದಾಗಿ ಪೂರೈಸಿದರು. ಸುಧೀಂದ್ರ ತೀರ್ಥರು ಶ್ರೀರಾಮನ ಆಣತಿಯನ್ನು ಶಿರಸಾವಹಿಸಿ ಪಾಲಿಸುವಲ್ಲಿ ಯಶಸ್ವಿಯಾದರು. ಈ ಮೂಲಕ ವೆಂಕಟನಾಥರಿಗೆ ಕ್ಷೀರಾಭಿಷೇಕ ಮಾಡಿ ಸನ್ಯಾಸ ದೀಕ್ಷೆ ಕೊಟ್ಟು ಉತ್ತರಾಧಿಕಾರಿಯಾಗಿ ಮಾಡಿದರು. ರಾಘವೇಂದ್ರ ಎಂಬ ಹೆಸರಿನಿಂದ ಯತಿಗಳಾದರು. ಮುಂದೆ ವೇದಗಳಿಗೆ ಭಾಷ್ಯ ಬರೆದರು, ಕಾವ್ಯ ಮೀಮಾಂಸೆಗಳನ್ನು ರಚಿಸಿದರು. ಎಲ್ಲ ಕಡೆ ಸಂಚರಿಸಿ ಜನಗಳ ಉದ್ಧಾರ ಮಾಡುವ ಕಾರ್ಯದಲ್ಲಿ ನಿರತರಾದರು. ಅವರೇ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ಕಲಿಯುಗದ ಕಲ್ಪತರು, ಮಂತ್ರಾಲಯದ ಗುರುವಾರರು ಶ್ರೀ ಗುರು ರಾಘವೇಂದ್ರರು. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.